ಗೋಕಾಕ್ದಲ್ಲಿ ಮತ್ತೊಂದು ಭ್ರೂಣಲಿಂಗ ಪತ್ತೆ ಗ್ಯಾಂಗ್ ಖೆಡ್ಡಾಗೆ. ಭ್ರೂಣಲಿಂಗ ಪತ್ತೆ ಮಾಡುತ್ತಿದ್ದ ಆಸ್ಪತ್ರೆ ಮೇಲೆ ಆರೋಗ್ಯಾಧಿಕಾರಿಗಳ ದಾಳಿ. ತಡರಾತ್ರಿ ದಾಳಿ ನಡೆಸಿ ಆಸ್ಪತ್ರೆ ಸೀಜ್ ಮಾಡಿದ ಆರೋಗ್ಯ ಇಲಾಖೆ ಅಧಿಕಾರಿಗಳು. ಬೆಳಗಾವಿ ಜಿಲ್ಲೆ ಗೋಕಾಕ್ ನಗರ ಇಕ್ರಾ ಆಸ್ಪತ್ರೆಯ ಮೇಲೆ ಅಧಿಕಾರಿಗಳ ದಾಳಿ. ಡಾಕ್ಟರ್ ವಿವೇಕ್ ದೊರೆ ನೇತೃತ್ವದಲ್ಲಿ ದಾಳಿ ನಡೆಸಿದ ಅಧಿಕಾರಿಗಳು. ಭ್ರೂಣ ಹತ್ಯೆ ತಡೆ ನಿಯೋಗದ ಅಧಿಕಾರಿಗಳಿಂದ ದಿಢೀರ ದಾಳಿ. ಏಜೆಂಟರ ಮೂಲಕ ಹಣ ಪಡೆದು ಭ್ರೂಣಲಿಂಗ ಪತ್ತೆ ಮಾಡ್ತಿದ್ದ ವೈದ್ಯರು. ತುಕಾರಾಂ ಖೋತ್ ಎಂಬ ಏಜೆಂಟನಿಂದ ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿದ ಅಧಿಕಾರಿಗಳು. ಒಂದು ಲಕ್ಷ ಎಂಟು ಸಾವಿರ ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ವೈದ್ಯ ಕುಟೋಜಾ ಮುಲ್ಲಾ. ನಿನ್ನೆ ಒಂದೇ ದಿನ ನಾಲ್ಕು ಜನ ಗರ್ಭಿಣಿಯರ ತಪಾಸಣೆ. ರಾಜಾರೋಷವಾಗಿ ಭ್ರೂಣಲಿಂಗ ಪತ್ತೆ ಮಾಡಿ ಅವರಿಂದ ಹಣ ವಸೂಲಿ. ಗೋಕಾಕ್ ಇಕ್ರಾ ಆಸ್ಪತ್ರೆಯನ್ನು ಸೀಜ್ ಮಾಡಿದ ಆರೋಗ್ಯಾಧಿಕಾರಿಗಳು. ಅಧಿಕಾರಿಗಳಿಗೆ D H O doctor Mahesh Koni, T H O Muthanna Koppad ಸಾಥ್ ನೀಡಿದ್ದಾರೆ.
ಇದೆ. ಆ ಜೊತೆಗೆ ಮಿಕ್ಕಿದ ಸೀರೀಸ್ ಹೇಳ್ಬಿಡ್ತೇನೆ. ಎಂಬತ್ತೊಂಬತ್ತು ಒಂದು ಸೊನ್ನೆ ಒಂದು ಐದು ಒಂದು. ಇದು ಅವ್ರ ಜೋಬಲ್ಲಿದೆ. ಎಂಬತ್ತೊಂಬತ್ತು ಒಂದು ಸೊನ್ನೆ ಐದು ಒಂದು, ಐದು ಎರಡು, ಐದು ಮೂರು, ಐದು ನಾಲ್ಕು, ಐದು ಐದು, ಐದು ಆರು, ಐದು ಏಳು, ಐದು ಎಂಟು, ಐದು ಒಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು. ಮತ್ತೇನಾದ್ರು ದುಡ್ಡು ಇಟ್ಕೊಂಡಿದ್ರೆ ಇನ್ನು ಎಲ್ರದ್ದು ದುಡ್ಡು ಬಂತ?
ಸರ್.
ಅದ್ ಮಾಡ.
ಎಷ್ಟು ಎಷ್ಟು ಎರಡ್ ಸಾವಿರ
ಇವತ್ತು
ಇದು ಸೀರೀಸ್ ಸಪರೇಟ್ ಸಪರೇಟ್.
ಅದೇ ಅದೇ ಒಂದ್ ಸೀರೀಸ್, ಅದೇ ಅದೇ ಸೀರೀಸ್ ಇದೆ.
ಇವ್ರ ಕಡೆ ತಗೊಂಡಿದ್ದು ಸಪರೇಟ್ ಇದೆ.
ಹಾ, ಎಲ್ಲ ಸೀರೀಸ್ ಎಲ್ಲ ಇದೆ. ಈಗ ಮೇಡಮ್ ನೀವು ಬನ್ನಿ.
ಎರಡ್ ಸಾವಿರ.
ಉತ್ತೇಜ ಮೇಡಮ್, ಮೇಡಮ್ ಬನ್ನಿ. ಯಾರು ಮೀಡಿಯಾ? ನೀವು ನೀವು ಯಾವುದು?
Indian Express.
Indian Express.
S W S W B News.
ನಾವು ಹೆಲ್ತ್
ಸರ್, ನೀವು ಬಂದ್ಬಿಡಿ ಸರ್.
ನಾವು ಹೆಲ್ತ್ ಮೀಡಿಯಾ.
ಒಂದ್ ನಿಮಿಷ ತೆಗ್ದು- ತೆಗ್ದ್ಬಿಡಿ. ತೆಗೀರಿ. ತೆಗೀರಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.